ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘ ಎನ್ಡಿಎ ಬೆಂಬಲಿತರ ವಶಕ್ಕೆ. ಅಧ್ಯಕ್ಷರಾಗಿ ಸಿವಿ ವೆಂಕಟರಮಣಪ್ಪ, ಉಪಾಧ್ಯಕ್ಷರಾಗಿ ನಾರಾಯಣಸ್ವಾಮಿ ಆಯ್ಕೆ. ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜುಂಜನಹಳ್ಳಿ ಸಿವಿ ವೆಂಕಟರಮಣಪ್ಪ ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಸ್ವಾಮಿ ಪಿಎಂ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಿಳಿಸಿದ್ದಾರೆ. Chintamani ತಾಲೂಕು ಮುರುಗಮಲ್ಲ ಹೋಬಳಿ ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಒಟ್ಟು 12 ಜನ ನಿರ್ದೇಶಕರಿದ್ದು, ಸೆಪ್ಟೆಂಬರ್ 28ರಂದು ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ 6 ಜನ ಎನ್ಡಿಎ ಬೆಂಬಲಿತ ಹಾಗೂ 6 ಜನ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದರು. ಬುಧವಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಾಗಿ ಅಧ್ಯಕ್ಷ ಸ್ಥಾನಕ್ಕೆ ಜುಂಜನಹಳ್ಳಿ ಸಿವಿ ವೆಂಕಟರಮಣಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾರಾಯಣಸ್ವಾಮಿ ಪಿಎ ಅವರು ಸ್ಪರ್ಧೆ ಮಾಡಿದ್ದು, ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆನಂದ ರೆಡ್ಡಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮಣ ರೆಡ್ಡಿ ಅವರು ಸ್ಪರ್ಧೆ ಮಾಡಿದ್ದು, ಚುನಾವಣೆಯ ಮತ ಎಣಿಕೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಿಗೆ 7 ಮತಗಳು ಹಾಗೂ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಿಗೆ 5 ಮತಗಳು ಬಿದ್ದಿದ್ದು, 1 ಮತ ತಿರಸ್ಕೃತಗೊಂಡಿದೆ. 7 ಮತಗಳನ್ನು ಪಡೆದ ಎನ್ಡಿಎ ಬೆಂಬಲಿತ ಸಿವಿ ವೆಂಕಟರಮಣಪ್ಪ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಸ್ವಾಮಿ ಪಿಎ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಿಳಿಸಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದಂತೆ ಎನ್ಡಿಎ ಬೆಂಬಲಿತ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ವೇಳೆ ಎನ್ಡಿಎ ಬೆಂಬಲಿತ ಮುಖಂಡರು ಮಾತನಾಡಿ, ಕಳೆದ 10 ವರ್ಷಗಳ ಹಿಂದೆ ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಮ್ಮ ಕೈ ತಪ್ಪಿತ್ತು. ಇದೀಗ ಮತ್ತೆ ನಮ್ಮ ವಶಕ್ಕೆ ಬಂದಿದ್ದು, ಸಂಘದ ಅಭಿವೃದ್ಧಿಗೆ ಪಕ್ಷಭೇದ ಮರೆತು ದುಡಿಯುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಎಂ ಜಯಪ್ರಕಾಶ್, ನಾಗರಾಜ್, ಶ್ರೀರಾಮಪ್ಪ, ಅಂಚಮ್ಮ, ತುಳಸಮ್ಮ, ಮುಖಂಡರಾದ ಯಗವಕೋಟೆ ಸುಮಂತ್, ಲಕ್ಷ್ಮಣ್ ರೆಡ್ಡಿ, ದಿನ್ನಮಿಂದಹಳ್ಳಿ ಆನಂದರೆಡ್ಡಿ, ಕೊಂಡವೆನಕಪಲ್ಲಿ ಹರೀಶ್, ಬೈರಾರೆಡ್ಡಿ, ವೆಂಕಟೇಶ್, ಮಂಜುನಾಥ್, ರಮೇಶ್, ವಿಶ್ವನಾಥ್ ರೆಡ್ಡಿ, ಪುಲ್ಲಗುಂಡ್ಲಹಳ್ಳಿ ಅಶೋಕ್, ಕೋನಪ್ಪ, ಕೊತ್ತಹೋಡ್ಯ ಆನಂದರೆಡ್ಡಿ, ನರಸಿಂಹಪ್ಪ, ಕಲಚರಲು ರವಿ, ಅಶ್ವತ್ಥರೆಡ್ಡಿ, ರಯ್ಯಗಾರಹಳ್ಳಿ ಮನೋಹರ್, ಶ್ರೀರಾಮ್, ಟಿ ಶಿವಾರೆಡ್ಡಿ, ವೆಂಕಟರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶುಭ
ಸುವರ್ಣ ಅಂತ ಈ ಪಕ್ಷ ಸುವರ್ಣ.
ಶುಭ ಸಂಕೇತ.
ಅಣ್ಣ ಬಂದು ಸುಣ್ಣ.
ಹೋದ 28ನೇ ತಾರೀಕರಂದು ಯಗವಕೋಟೆ ವ್ಯವಸಾಯ ಸಹಕಾರ ಸಂಘದ ಚುನಾವಣೆ ನಡೆದು, ಚುನಾವಣೆಯಲ್ಲಿ ನಾವು NDA ಅಭ್ಯರ್ಥಿಗಳಾಗಿ 7 ಜನ ಗೆದ್ದಿರ್ತೀವಿ, 6. ಮತ್ತು ಇವತ್ತಿನ ಅಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಸಹಕರಿಸಿದ CV Venkataramanappa ಅವರ ಅನ್ನು ನಾವು ಸೇರಿಸ್ಕೊಂಡು 7 ಜನ ಆಗಿದ್ದೀವಿ. ಇವತ್ತು CV ವೆಂಕಟರಮಣಪ್ಪನವರನ್ನು ನಾವು ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಉಪಾಧ್ಯಕ್ಷನಾಗಿ ನಾರಾಯಣ ಸ್ವಾಮಿಯವರನ್ನು ಆಯ್ಕೆ ಮಾಡಲಾಗಿದೆ. ಇವತ್ತು ಸೊಸೈಟಿಗೆ ನಮಗೆ ಕಳೆದ 10 ವರ್ಷಗಳಿಂದ ನಾವು ಇಲ್ಲದೇ ಇರುವಂಥ ಸೊಸೈಟಿನ ಇವತ್ತು ಗೆದ್ದಿದ್ದೀವಿ.